ಈಗ ನಮ್ಮ ನಿರಾಣಿ ಅವರು ಆರು ಏಳು ಫ್ಯಾಕ್ಟ್ರಿ ಇದಾವು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎರಡ್ ಮೂರು ಫ್ಯಾಕ್ಟ್ರಿ ಇದಾವು, ಮತ್ತೆ ಜಾರಕಿಹೊಳಿ ಬ್ರದರ್ಸ್ ಅಂತೂ ಸಿಕ್ಕಾಪಟ್ಟೆ ಫ್ಯಾಕ್ಟ್ರಿ ಇದಾವು. ಈಗ ಒಂದಲ್ಲಿ ಫ್ಯಾಕ್ಟ್ರಿಯಾಗ ಮೂರ್ ಸಾವಿರ ಕೊಟ್ಟು ದುಡ್ಡು, ಮತ್ತೆ ಇವ್ರು ಯಾವ ರೀತಿ ಫ್ಯಾಕ್ಟ್ರಿ ಕಟ್ತಾರ? ವರ್ಷಕ್ಕೆ ಒಂದ್ ಫ್ಯಾಕ್ಟ್ರಿ ಕಟ್ತಾರ.
ಮಕ್ಳಿಗೆ ಓಟ್ ಹಾಕುದು, ಓಟ್ ಹಾಕುದು, ಮನೆ ಕಡೆ ಹೋಗ್ಬಿಡುದು. ಮಕ್ಕಳು ಏನ್ ಮಾಡ್ತಾರೆ? ಮಕ್ಳು ರೈತರು ಸಾಯಕತ್ತೀವಿ ಇಲ್ಲಿ.
ನಾವು ಮೂವತ್ತೈದು ನೂರು ರೂಪಾಯಿ ಕೊಡೋ ಮಟ್ಟ ಹೋರಾಟ ಮಾಡ್ತೀವಿ, ಅಲ್ಲಿ ಮಟ್ಟ ಬಿಡಂಗೇ ಇಲ್ಲ.
ನಮ್ದು ಮೂರ್ ಸಾವಿರದ ಐದುನೂರು ರೂಪಾಯಿ ರೇಟ್ ಐತ್ರಿ. ಇದು ನಿಗದಿ ಮಾಡಬೇಕು ಗೌರ್ಮೆಂಟ್. ಹೆಂಗಂದ್ರೆ ಎಲ್ಲಾ ನಾವು ರಾಜಕೀಯ ಕೈ ಸಿಕ್ಬಿಟ್ಟು ಎಲ್ಲಾ ಎಮ್ ಎಲ್ ಎಗಳು ಒಂದು ಎರಡು ಫ್ಯಾಕ್ಟ್ರಿ ಇದಾವ ಎಲ್ಲಾರು. ಅವ್ರಿಗೆ ಎಂದ ನಾವ ಅವ್ರಿಗೆ ಎಲೆಕ್ಷನ್ ಇಂದ ಅವ್ರಿಗೆ ಟಿಕೆಟ್ ಕೊಡುದಿಲ್ಲ, ಅಥವಾ ಅವ್ರು ಕೊಟ್ರ ಅವ್ರನ್ನ ಎಂದ ಕೆಡುತ್ತೀವಿ ನಾವು. ಕೆಡು ಮಟ್ಟ ನಮ್ದ ಭವಿಷ್ಯ ರೈತರದು ಅಲ್ಲೋಲ ಕಲ್ಲೋಲ ಆಕತಿ. ಆ ಕಾರಣದಿಂದ ನಾವೆಲ್ಲರೂ ರೈತರು ಅವ್ರನ್ನ ಕೆಡದ ಹೊಳ್ಳಿ ನಾವು ಎಲೆಕ್ಷನ್ ದಿಂದ ಯಾವಾಗ ಕೆಡದ ಯಾವಾಗ ನಾವು ಒಂದು ಕತ್ತಿ ಅವ್ರನ್ನ ಇವ್ರ ಒಂದು ಕತ್ತಿನ ಹತ್ರ ಆಸೆ ಬರ್ಬೇಕು ಎಲೆಕ್ಷನ್ ಫ್ಯಾಕ್ಟ್ರಿ ಕಿತ್ತನ ಹೆಚ್ಚಿಗೆ. ಅದೇ ಮೇನ್ ಇಂಪಾರ್ಟೆಂಟ್. ಆ ಬಣ್ಣ ಸಕ್ರೆ ಒಂದ್ ಇದಕ್ಕ ಒಂದು ಟನ್ ನುಡ್ಸಿರ ಅವ್ರಿಗೆ ಆ ನಾಲ್ ನಾಲ್ಕು ಐದು ಸಾವಿರದ ಚಿಲ್ಲರ ರೇಟ್ ಆಕತಿ ಅವ್ರಿಗೆ ಒಂದು ಟನ್ನಿಂದ. ನಮಗ್ ಕೊಡೋದವ್ರು ಮೂರ್ ಸಾವಿರದ ಐದ್ನೂರು ಕೊಡ್ಬೇಕು ನಮ್ಗೆ ಮೂರ್ ಸಾವಿರದ ಐದ್ನೂರು ಕೊಡ್ಬೇಕು.
ಕೊಡ್ಬೇಕು.
ಅವ್ರು ಕೊಡೋದು ಮೂರ್ ಸಾವಿರ ಕೊಡ್ತಾರೆ ನಮ್ಗೆ. ಹಿಂಗಾಗಿ ನಮ್ಗೆ ಅತಿ ಲಾಭ ತೊಗೊಳಕತ್ತಾರ ಅವ್ರು. ವರ್ಷಕ್ಕೊಂದು ಫ್ಯಾಕ್ಟ್ರಿ ಕಟ್ಟಕತ್ತಾರ ಎಲ್ಲರೂ. ಒಬ್ಬ ಒಬ್ಬ ರೈತ ಒಬ್ಬ ಫ್ಯಾಕ್ಟ್ರಿ ಕಟ್ಟಿದವ ಎರಡು ವರ್ಷದ ಮತ್ತೊಂದು ಫ್ಯಾಕ್ಟ್ರಿ ಕಟ್ತಾನ. ನಮ್ಮ ರೈತರು ಮತ್ತಟ ಸಾಲಕ್ಕ ಇದಾಗಿ ಮರಣ ಹೊಂದಾಕತ್ತಾನ, ಉರ್ಲಕೊಳಕತ್ತಾನ ಎಲ್ಲಾ ಕಡೆ.
ಅಲ್ಲರಿ, ಅವ್ರ ಕಾರ್ಖಾನೆ ಮಾಲೀಕರು ಹೇಳ್ತಾರ ನಾವು ಕಷ್ಟ ಆಗದೀವಿ, ನಾವು ಸಾಲ
ಯಾವ್ದು ಕಷ್ಟ ಇಲ್ರಿ. ಎಲ್ಲರೂ ಒಂದ್ ಇದ್ದದ್ ಎರಡು ಫ್ಯಾಕ್ಟ್ರಿ ಮಾಡಕತ್ತಾರ, ಒಬ್ಬ ಒಂದ್ ಇದ್ದವ್ ಎರಡು ಫ್ಯಾಕ್ಟ್ರಿ ಮಾಡಕತ್ತಾನ. ಅವ್ರಂಗ್ ಲಾಸ್ ಇರ್ತಾರ. ಗೌರ್ಮೆಂಟ್ ಅವ್ರಿಗೆ ಅನುದಾನ ಐತೆ, ಒಳ್ಳೆ ಸಬ್ಸಿಡಿ ಐತೆ. ನಮ್ಮ ರೈತರಿಗೆ ಯಾವ ಸಬ್ಸಿಡಿ ಕೊಟ್ಟಿಲ್ಲ, ಇನ್ನೂರಿಗೆ ಕೊಡುದನು ಇಲ್ಲ. ಹಿಂಗಾಗಿ ನಮ್ಮ ರೈತರು ಬಹಳ ಕ ಸಂಕಷ್ಟದಾಗದಾರು. ಗೊಬ್ಬರ ರೇಟ್ ಎಲ್ಲ ಏರಾಕತ್ತಾವು, ಒಳ್ಳೆ ಎಲ್ಲ ಆಗ ಪಾರ್ ಹೆಚ್ಚೈತಿ. ಮತ್ತ ಈಗಿನ ಸದ್ಯದ ರೇಟ್ ನೋಡಿದ್ರೆ ನಮ್ಗ ಐದ್ ಸಾವಿರ ಕೊಟ್ರು ನಮ್ಮ ರೈತರಿಗೆ ಏನ್ ಅದೇನ ಪುರೋಟ್ನೆ ಇಲ್ಲ ಅಂದ್ರೆ ಅಂದ್ರ ಅದೇನ್ ಚಿಂತಿಲ್ಲ. ಉಳ್ಳಾಗಡ್ಡಿ ರೇಟ್ ಆದ್ರಂಕರು ಮಣ್ಣು ಮುಕ್ಕಿ ಬಿಟ್ರೆ ರೈತರು ಎಷ್ಟರು. ಯಾವ ರೀತಿ ಅಂದ್ರೆ ಉಳ್ಳಾಗಡ್ಡಿದು ಒಂದ್ ಎಕರೆಕ ಒಂದ್ ಲಕ್ಷ ರೂಪಾಯಿ ಖರ್ಚಾಕತ್ರಿ ಒಟ್ಟು ಒನ್ ಟು ಆಲ್. ಒಣ್ಣೆಯಿಂದ ಗಳೆ ಹೊಡ್ಕೊಂಡ್ ಬೀಜ, ಗೊಬ್ಬರ, ಸ್ಪ್ರೇ, ಕೀಳುದು, ಹಾರ್ವೆಸ್ಟಿಂಗ್ ಮಾಡಿ ಎಲ್ಲ ಇದಕ್ಕೆ ಕಸುರಾಗ ಅಡತಿ ಕಸುರಾಗ ಒಂದ್ ಲಕ್ಷ ಖರ್ಚಾಕತ್ರಿ. ನಮ್ಮ ಬಳ ದಿವಸ ಮೂವತ್ತು ಪಿಶಿ ನಮ್ಮಲ್ಲಿ ರೈತ ಕಳ್ಸಿದ್ರೆ ಒಬ್ಬ ನಲ್ವತ್ತು ರೂಪಾಯಿ ಮಾತು ಮೂವತ್ತು ಪಿಶಿಗೆ. ಅದನ್ನ ರೈತರು ತಿಳ್ಕೊಂಡ ಗೌರ್ಮೆಂಟ್ ಸರ್ಕಾರ ಎಲ್ಲ ತಿಳ್ಕೊಂಡ ಒಂದು ನಿಗದಿ ಬೆಲೆ ಮಾಡಿ ಮೂರ್ ಸಾವಿರದ ಐದ್ನೂರು ಕೊಡ್ಲೇಬೇಕ್ರಿ ನಮ್ಗೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೇಟ್ ನಂದಿನಿ ಚೀಸ್.
ಏನಾಗೈತಿ, ನಮ್ಗೆ ಮೂವತ್ತೈದು ರೂಪಾಯಿ ಕೊಟ್ಟು ನಾವು ಸ್ಟ್ರೈಕ್ ತಗೋತೀವಿ. ಈಗ ಗುರ್ಲಾಪುರ ಕ್ರಾಸ್ನಾಗ ಇವತ್ತಿಗೆ ಎಂಟನೇ ದಿವಸ ಸ್ಟ್ರೈಕ್ ನಡೆದ. ಅಲ್ಲಿ ಚಿನ್ನಪ್ಪ ಪೂಜಾರಿ ಅವರು ಹಾಗೂ ಪಡಸಲಗಿ ಶಶಿಕಾಂತ್ ಗುರೂಜಿ ಅವರು ನಿರಂತರವಾಗಿ ರಾತ್ರಿ ಹಗಲಿ ನಿರಂತರ ಅವರಾತ್ರಿ ಆಗಲಿ ಹಗಲಿ ಆಗಲಿ ಸ್ಟ್ರೈಕ್ ಮಾಡಕತ್ತಾರ. ಅದ್ರ ಸಲುವಾಗಿ ಅವ್ರ ಸರ್ಕಾರಕ್ಕೆ ಮೂವತ್ತೈದು ರೂಪಾಯಿ ಬೇಡಿಕೆ ಇಟ್ಟಾರ. ಆ ಬೇಡಿಕೆ ಈಡೇರಿಸಿದ್ರ ಅಂದ್ರ ಅಲ್ಲಿ ಅವ್ರ ಸ್ಟ್ರೈಕ್ ತಕೊಂಡ್ರ ಅಂದ್ರೆ ಇಲ್ಲಿ ಅವ್ರ ರೈತರು ತಕೋತೀವಿ, ಅಲ್ಲಿವರೆಗೂ ತಕೊಳಂಗಿಲ್ಲ. ಈಗ ಸರ್ಕಾರದವ್ರು ನಾವು ಮೂರ್ ಸಾವಿರ ರೂಪಾಯಿ, ಈಗ ಫ್ಯಾಕ್ಟ್ರಿ ಮಾಲಕರು ನಾವು ಮೂರ್ ಸಾವಿರ ರೂಪಾಯಿ ಕೊಡು ಬಿಲ್ಲನ ವಾಚ್ ಆಗೈತಾರ. ಅವ್ರ ಉಪ ಉತ್ಪನ್ನಗಳನ್ನ ಲೆಕ್ಕ ಹಾಕಿ ನೋಡಿದ್ರ ಹದಿನಾಲ್ಕರಿಂದ ಹದಿನೈದು ಸಾವಿರ ರೂಪಾಯಿ ಆಗತ್ತ ಒಂದು ಟನ್ ಕಬ್ಬು ಹೋತಂದ್ರ ಫ್ಯಾಕ್ಟ್ರಿಗೆ.
ಅವ್ರ ಇದು ಮೂರ್ ಸಾವಿರ ರೂಪಾಯಿ ಲುಕ್ಸಾನ್ ಆಕಿತ್ತಂದ್ರ ಒಬ್ರು ಐದು ಆರು ಫ್ಯಾಕ್ಟ್ರಿ, ಮೂರ್ ನಾಲ್ಕು ಫ್ಯಾಕ್ಟ್ರಿ ಯಾಕೆ ಮಾಡ್ತಿದ್ರು? ಈಗ ನಮ್ಮ ನಿರಾಣಿ ಅವ್ರು ಆರು ಏಳು ಫ್ಯಾಕ್ಟ್ರಿ ಇದಾವು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎರಡ್ ಮೂರು ಫ್ಯಾಕ್ಟ್ರಿ ಇದಾವು, ಮತ್ತೆ ಜಾರಕಿಹೊಳಿ ಬ್ರದರ್ಸ್ ಅಂತೂ ಸಿಕ್ಕಾಪಟ್ಟೆ ಫ್ಯಾಕ್ಟ್ರಿ ಇದಾವು. ಈಗ ಒಂದೇ ಫ್ಯಾಕ್ಟ್ರಿಯಾಗ ಮೂರ್ ಸಾವಿರ ಕೊಟ್ಟು ಲುಕ್ಸಾನ್ ಇರ್ತಾರೆ. ಮತ್ತೆ ಇವ್ರು ಯಾವ ರೀತಿ ಫ್ಯಾಕ್ಟ್ರಿ ಕಟ್ತಾರ? ವರ್ಷಕ್ಕೆ ಒಂದ್ ಫ್ಯಾಕ್ಟ್ರಿ ಕಟ್ತಾರ. ಲುಕ್ಸಾನ್ ಇರ್ತಾರೆ, ಫ್ಯಾಕ್ಟ್ರಿ ಯಾರಿಗೂ ಕಟ್ಟಾಕಲ್ಲ. ನಾವು ರೈತರು ಲುಕ್ಸಾನ್ ಆಗೈತೆ ಅಂದ್ರೆ ಈ ವರ್ಷ ನಮ್ದು ಉಳ್ಳಾಗಡ್ಡಿ ಲುಕ್ಸಾನ್ ಆಗೈತಿ. ಮಕ್ಕಳ ಮದುವೆ ಮಾಡಕತ್ತಿ ಅಂದ್ರೆ ಮತ್ತೊಬ್ಬ ಸಾಲ ಬಡ್ಡಿ ಹಂಗ ಸಾಲ ತರಬೇಕಾಗೈತಿ. ನಾವು ಮಕ್ಕಳ ಸಾಲಿ ಫೀ ಕಟ್ಟಕ್ ಆಗ್ತಿಲ್ಲ. ಮತ್ತೆ ಅವರು ಲುಕ್ಸಾನ್ ಆಗಿತ್ತಂದ್ರೆ ಕಬ್ಬಿನ್ಯಾಗ ಅವ್ರ ಹೆಂಗ್ ಇಷ್ಟು ಫ್ಯಾಕ್ಟ್ರಿ ಕಟ್ಟಕ್ ಸಾಧ್ಯ ಆಕಿತ್ತು?
ನಾವು ರೀ ರೈತರು ರಾತ್ರಿ ಹಗಲಿ ದುಡಿದು ಹೆಂಡ್ರು ಮಕ್ಕಳು ದುಡಿದು ಮಾಡಿ ಅವ್ರಿಗೆ ರಾಜಕೀಯ ಹೋಗಿ ರಾಶಿ ಹೋಗಿ ಮುಕ್ಕೊಂಡು ನಮಗ ಬೆಲೆ ಇಲ್ರಿ. ಬೆಲೆ ಇಲ್ಲ ಅಂತಲ್ಲಿ ಈಗ ನಾವು ಅರವತ್ತು ರೂಪಾಯಿ ಟನ್ಯಾಗ ನಾವು ಸೈದಾಪುರ ಫ್ಯಾಕ್ಟ್ರಿ ಕೊಡೋತ್ನ್ಯಾಗ ಈಗ ಒಟ್ಟ ತ್ರಾಸ್ನಾಗ ಅದ್ರಿ. ಒಟ್ಟ ಈಗ ರೈತರು ಒಬ್ಬರು ಈಗ ಆತ್ಮಹತ್ಯೆ ಮಾಡಕತ್ಯಾರಿ. ಆತ್ಮಹತ್ಯೆ ಮಾಡೋದು ಮಾಡುದು ಬಿಡುದು ಏನ ಇದು ಮಾಡುದ್ರಿ? ಸಕ್ರಿ ರೇಟ ನಿಮಗ ಒಟ್ಟು ರೈತರೆಲ್ಲ ಒಂದ ಆಗಿವ್ರಿ. ನಾವು ಬೇಕಾದ ಪ್ರಾಣ ಹೋದ್ರು ಬಿಡಂಗಿಲ್ಲ. ಮತ್ತೆ ನೀವು ಒಟ್ಟರು ಸಕ್ರಿ ಕಾರ್ಖಾನೆ ಮಾಲಕರು ಒಟ್ಟರು ಕೂಡಿ ಒಂದಕ್ಕಾಗಿ ರೈತರನ್ನ ಕೊಡಕತ್ತೀರಿ.
ಎಷ್ಟದಾವು ಜಾರಕಿಹೊಳಿ ಅದಾವು, ಕತ್ತಿ ಅದಾವು, ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅದಾವು, ಎಲ್ಲ ರಾಜಕೀಯ ಹುಟ್ಟುದಾರ. Congress BJP ಕೂಡ ಅದಾವು. ಇವ್ರು ಏನ್ ಮಾಡಿಲ್ಲ ಹುಟ್ರು ರೈತರು ಸೌದೈತಿ. ಮಕ್ಳಿಗೆ ಓಟ್ ಹಾಕುದು, ಓಟ್ ಹಾಕಿಸು, ಮನೆ ಕಡೆ ಹೋಗ್ಬಿಡುದು. ಮಕ್ಕಳು ಏನ್ ಮಾಡ್ತಾರೆ? ಮಕ್ಳು ರೈತರು ಸಾಯಕತ್ತೀವಿ ಇಲ್ಲಿ. ನೇರಾಗ ಮಾತಾಡ್ತೀವಿ. ಬಾನ್ ಸಾಲಾಪುರ ಕ್ರಾಸಿಗೆ ಇಲ್ಲೇ ಇದೀವಿ. ನೇತಾಗಿದ್ರು ಅಂದ್ರ ನೇತಾಗಿದ್ರು ಬಾನ್ ಅವ್ರಿಗೆ ಅವ್ರ ತಾಕತ್ತಿತ್ತಂದ್ರ ಹುಟ್ರಿಗೂ ಅದನ್ನಂತೂ ಹೇಳ್ತಾ ಹೇಳ್ತಾನೆ. ಎಲ್ಲಾ ಫ್ಯಾಕ್ಟ್ರಿ ಮಾಲಕರು ಹುಟ್ಟರು ರಾಜಕೀಯದಾಗ ಅದಾರ. ಎರಡನ್ನು ಮೂರು ಅಷ್ಟೇ ಅದಾವ ಸಹಕಾರಿ ಹುಟ್ಟು ಅವ್ರ ಅವ್ರು ಅವರ ಮಾಡ್ಕೊಂಡಾರ ಎಲ್ಲಾರು.
ಮುಖ್ಯಮಂತ್ರಿಗಳು ಬೇಕಾದ್ ಮಾಡ್ತಾರ ಸಿದ್ದರಾಮಯ್ಯನವರು ಮಾಡ್ಬೇಕಾಗಿತ್ತು. ಇವತ್ತೇನು ಈಗ ನ್ಯೂಸ್ ಬಂದತಿ ಮೂವತ್ತೆರಡು ನೂರ ಮೂವತ್ತೆರಡು. ಈಗ ಬೆಳಗಾವಿ ಡಿ ಸಿ ಅವರು ಮೂರ್ ದಿವಸದಿಂದ ಮೂವತ್ತೆರಡು ನೂರು ರೂಪಾಯಿ ಕೊಡ್ತಾರೆ ಹೇಳ್ರ ಅಂದ್ರ ಅಲ್ಲಿ ಗುಲ್ಬರ್ಗಕ್ಕೆ ಅವರ ಹೇಳಲಿಲ್ಲ.
ಹ್ಮ್
ಮೂವತ್ತೈದು ನೂರು ಇಸ್ಕೊಂಡು ನಾವು ಮುಂದೆ ಹೋಗ್ತೀವಿ ಅಂದ್ರು.
ಹ್ಮ್
ಅದಕ್ಕ ಈಗ
ಅಲ್ಲ, ನಿಮ್ದು ಹೋರಾಟ ಎಲ್ಲಿವರೆಗೂ ಮಾಡ್ತೀರಿ ನೀವು ಇವಾಗ?
ನಾವು ಮೂವತ್ತೈದು ನೂರು ರೂಪಾಯಿ ಕೊಡೋ ಮಟ್ಟ ಹೋರಾಟ ಮಾಡ್ತೀವಿ.
ಹ್ಮ್.
ಅಲ್ಲಿ ಮಟ್ಟ ಬಿಡಂಗೇ ಇಲ್ಲ. ಈಗ ಅವ್ರ ಅಲ್ಲಿ ಅವ್ರು ನಾಳೆ ಏನ್ ನಿರ್ಣಯ ಮಾಡ್ತಾರೋ ಉಗ್ರ ಸ್ವರೂಪ ಇದು ಉಗ್ರ ಸ್ವರೂಪನಾಗ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.